ಕಾರ್ಮಿಕರೇ, ಕಾಯಿಲೆ ಬಂದ ಮೇಲೆ ವೈದ್ಯರನ್ನ ಹುಡುಕೋದು, ದುಬಾರಿ ಪರೀಕ್ಷೆ ಮಾಡಿಸೋದು, ಖರ್ಚು ಮಾಡೋದು ಇದು ಸಾಮಾನ್ಯ. ಆದರೆ ಕಾಯಿಲೆ ಬರುವ ಮುಂಚೆಯೇ ಪತ್ತೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದೆಂದು ನಿಮಗೇನಾದರೂ ಗೊತ್ತಾ? ಈ ಐಡಿಯಾ ಏನಾದರೂ ಇದೆಯಾ? ಇದೇ ಕೆಲಸ ಮಾಡ್ತಿದೆ ಕರ್ನಾಟಕ ಕಾರ್ಮಿಕ ಇಲಾಖೆಯ Preventive Health Care ಯೋಜನೆ. ರಾಜ್ಯದ ಕಟ್ಟಡ ಕಾರ್ಮಿಕರು ದೇಶವನ್ನು ಕಟ್ಟೋ ಶ್ರಮಿಕರು. ಆದರೆ ಇವರ ಆರೋಗ್ಯ ಕಾಪಾಡೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಈ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಕಾರ್ಮಿಕ ಇಲಾಖೆ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಿದೆ. ಅದೇ Preventive Health Care ಯೋಜನೆ. ಇದರ ಮೂಲಕ ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರು ಹಾಗೂ ಅವರ ಕುಟುಂಬದವರು ಆರೋಗ್ಯ ಭದ್ರತೆಯನ್ನ ಪಡಿತಾ ಇದ್ದಾರೆ. ಇದು ಯಾಕೆ ಮುಖ್ಯ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತೀನಿ. ಸಾಧಾರಣವಾಗಿ ಕಾರ್ಮಿಕರು ಕಾಯಿಲೆ ಬಂದ ಮೇಲೆ ಮಾತ್ರ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ತಾರೆ. ಆದರೆ ಕಾಯಿಲೆ ಬರುವ ಮುಂಚೆ ಪತ್ತೆ ಮಾಡಿದರೆ ದುಬಾರಿ ವೆಚ್ಚ ತಪ್ಪಬೋದಲ್ವಾ? ಕಾಯಿಲೆ ತೀವ್ರಗೊಳ್ಳುವುದನ್ನು ತಡಿಬೋದಲ್ವಾ? ಶ್ರಮಿಕರ ಕುಟುಂಬಕ್ಕೂ ನೆಮ್ಮದಿ ಸಿಗುತ್ತದೆ ಅಲ್ವಾ? ಈ ಯೋಜನೆ ಸಮಯಕ್ಕೆ ಮುಂಚೆ ಕಾಯಿಲೆ ಪತ್ತೆಯನ್ನು ಹಚ್ಚಿ ಚಿಕಿತ್ಸೆ ಕೊಡಿಸುವ ಒಂದು ಜೀವದಾಯಕ ಹೆಜ್ಜೆಯಾಗಿದೆ. Preventive Health Care ಅಡಿಯಲ್ಲಿ ಕಾರ್ಮಿಕರಿಗೆ ಇಪ್ಪತ್ತಕ್ಕೂ ಹೆಚ್ಚು ರೀತಿಯ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗ್ತಾ ಇದೆ. ವೈದ್ಯರ ಸಲಹೆ, ದೈಹಿಕ ಪರೀಕ್ಷೆ, ಶ್ವಾಸಕೋಶ ಕಾರ್ಯ ಪರೀಕ್ಷೆ, ಕಿವಿ ಮತ್ತು ಕಣ್ಣಿನ ಪರೀಕ್ಷೆ, C B C, E S R test, H I V, L F T, kidney test, lipid profile, malaria, parasite, urine routine, T two T R Ts, serum iron, serum magnesium, G G T P, serum protein, H I V, hepatitis B ಮತ್ತು ಸಿ ಪರೀಕ್ಷೆ, ಬ್ಲಡ್ ಗ್ರೂಪಿಂಗ್. ಪರೀಕ್ಷೆಯ ವರದಿ ನಿಮ್ಮ ಮೊಬೈಲ್ಗೆ ನೇರವಾಗಿ ಬರುತ್ತೆ. ಮೊಬೈಲ್ ಇಲ್ಲದಿದ್ದರೆ ಮನೆ ಬಾಗಿಲಿಗೆ ವರದಿಯನ್ನು ಕೊರಿಯರ್ ಮುಖಾಂತರ ತಲುಪಿಸಲಾಗುತ್ತೆ. ಈ ಒಂದು ಯೋಜನೆಯಲ್ಲಿ ಎಷ್ಟು ಚೆನ್ನಾಗಿರುವಂತಹ ಸೌಲಭ್ಯವನ್ನು ಕೊಟ್ಟಿದ್ದಾರೆ ಅಂತಂದರೆ, ಡಿಜಿಟಲ್ ಉಪಯೋಗ ಪಡಿಸ್ಕೊಳ್ಳುವಂತಹ ಅರ್ಹತೆ ಅಥವಾ ನಿಮಗೆ ತಿಳುವಳಿಕೆ ಏನಾದರೂ ಇದ್ದರೆ ಡಿಜಿಟಲಿ ನೀವು ಅದನ್ನು ಪಡ್ಕೊಳ್ಬೋದು. ಅಕಸ್ಮಾತ್ ನನ್ನ ಕೈಲಿ ಆಗ್ತಿಲ್ಲಪ್ಪ ಅಂತಂದರೆ ನಿಮ್ಮ ಮನೆ ಬಾಗಿಲಿಗೆ ತಂದು ತಲುಪಿಸುವಂತಹ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿರುವಂತಹ ಸಂತೋಷ್ ಲಾಡ್ರವರಿಗೆ ನೀವೆಲ್ಲರೂ ಒಂದು ಧನ್ಯವಾದಗಳನ್ನ ಅರ್ಪಿಸಬೇಕು.
ಹಲವು ಕಾಯಿಲೆಗಳನ್ನು ಪತ್ತೆ ಮಾಡಬಹುದು. ಈ ಯೋಜನೆಯಿಂದಾಗಿ ಕೆಳಗಿನ ಕಾಯಿಲೆಗಳನ್ನು ಮೊದಲೇ ಹಂತದಲ್ಲೇ ಪತ್ತೆ ಮಾಡಬಹುದು. ರಕ್ತದೊತ್ತಡ, ಮಧುಮೇಹ, ರಕ್ತಹೀನತೆ, ಹೃದಯ ತೊಂದರೆ, ಎಚ್ ಐ ವಿ ಮುಂತಾದವು. ಈ ಮೂಲಕ ಕಾಯಿಲೆ ತೀವ್ರಗೊಳ್ಳುವುದಕ್ಕೆ ಮುಂಚೆಯೇ ತಡೆಗಟ್ಟಬಹುದು. ಇದರಲ್ಲಿ ಇನ್ನೊಂದಷ್ಟು ಹೆಚ್ಚುವರಿ ಸೌಲಭ್ಯಗಳಿವೆ, ಅದನ್ನು ಹೇಳ್ಬಿಡ್ತೇನೆ ನೋಡಿ. ಆರೋಗ್ಯ ಪರೀಕ್ಷೆ ಮಾಡಿದರೆ ಸಾಕಾಗಲ್ಲ, ತೊಂದರೆ ಇದ್ದರೆ ಮುಂದಿನ ಸಲಹೆಯೂ ಬೇಕಾಗುತ್ತೆ. ಅದಕ್ಕಾಗಿಯೇ ಕಾರ್ಮಿಕ ಇಲಾಖೆ ಕಾಲ್ ಸೆಂಟರ್ ಅನ್ನು ತೆಗೆದುಕೊಂಡಿದೆ. ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಮೂರು ಮೂರು ಎಂಟು ಐದು ಐದು. ಇಂಗ್ಲೀಷ್ನಲ್ಲಿ ಹೇಳ್ಬಿಡ್ತೀನಿ ನೋಡಿ, one eight double zero two zero double three eight double five. ಇದಕ್ಕೆ ನೀವು ಯಾವುದೇ ಸಮಸ್ಯೆ ಇದ್ದಾಗ ನೀವು ಕಾಲ್ ಸೆಂಟರ್ಗೆ ಕರೆ ಮಾಡಿ ನಿಮ್ಮ ತೊಂದರೆಗಳನ್ನು ಪತ್ತೆ ಹಚ್ಚಬಹುದು. ಕಾರ್ಮಿಕರಿಗೆ ಅರಿವು ಮೂಡಿಸೋಕ್ಕೋಸ್ಕರ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗ್ತಾ ಇದೆ. ಪರೀಕ್ಷೆಯ ನಂತರ ಫಾಲೋಅಪ್ ಸಹ ಮಾಡಲಾಗ್ತಾ ಇದೆ. ಈ ಯೋಜನೆಯನ್ನು ತಂದಿರುವಂತಹ ಉದ್ದೇಶ ಕಾರ್ಮಿಕರ ಆರೋಗ್ಯವನ್ನು ಕಾಪಾಡಲು. ಇಂತಹ ಮಹತ್ವದ ಬಹು ಉಪಯೋಗ ಯೋಜನೆಯನ್ನು ಕೈಗೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ನೀವು ಅಥವಾ ನಿಮ್ಮ ಪರಿಚಯದ ಕಾರ್ಮಿಕರು ಈ ಯೋಜನೆಯ ಪ್ರಯೋಜನವನ್ನು ಪಡೆಯಲು ಸಮೀಪದ ಕಾರ್ಮಿಕ ಸೇವಾ ಕೇಂದ್ರವನ್ನು ಸಂಪರ್ಕಿಸಿ, ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ. ತೊಂದರೆ ಇದ್ದರೆ one eight double zero two zero three three eight double five, ಮತ್ತೊಮ್ಮೆ ಕನ್ನಡದಲ್ಲಿ ಹೇಳ್ತೇನೆ, ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಮೂರು ಮೂರು ಎಂಟು ಐದು ಐದುಗೆ ಕರೆ ಮಾಡಿ. ದೇಶ ಕಟ್ಟೋ ಶ್ರಮಿಕರ ಆರೋಗ್ಯವೇ ನಿಜವಾದ ರಾಷ್ಟ್ರಶಕ್ತಿ. ಆದ್ದರಿಂದ ನಿಮ್ಮ ಆರೋಗ್ಯ ನಿಮ್ಮ ಬಲ. Preventive Health Care ನಿಮ್ಮ ಪಾಲಿಗೆ ಸಂಜೀವಿನಿ. ಈ ಒಂದು ವಿಡಿಯೋನ ನಿಮ್ಮ ಕಾರ್ಮಿಕರಿಗೆ, ಕಾರ್ಮಿಕ ಸ್ನೇಹಿತರಿಗೆ, ಕಾರ್ಮಿಕ ಬಂಧುಗಳಿಗೆ ಶೇರ್ ಮಾಡುವ ಮೂಲಕ ಈ ಯೋಜನೆಯ ಅವೇರ್ನೆಸ್ ಅನ್ನು ಕೊಡ್ಬೋದು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ ನಮ್ಮ ಚಾನಲನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.